ವೀಕ್ಷಕರೇ, ಕೇರಳದ ಕೋಮು ಸಾಮರಸ್ಯದ ಪರಂಪರೆಯಲ್ಲಿ ಹೊಸ ಅಧ್ಯಾಯವೊಂದು ಮೂಡಿಬಂದಿದೆ. ಬುಧವಾರ ನಡೆದ ಸಾಮೂಹಿಕ ಈದ್ ಉಲ್ ಫಿತ್ರ್ ಪ್ರಾರ್ಥನೆಯು ನೈಜ ಕೇರಳದ ಸ್ಟೋರಿ ಹೇಳಿದೆ. ಹೌದು, ಚರ್ಚ್ನಲ್ಲಿ ನಮಾಜ್ ನಡೆಸಲಾದ ವರದಿ ಇದು. ಕೇರಳದ ಮಲಪ್ಪುರಂ ಜಿಲ್ಲೆ ಮಂಜೇರಿಯ ಸಿಎಸ್ಐ ನಿಕೋಲಸ್ ಮೆಮೋರಿಯಲ್ ಚರ್ಚ್ ಅಂಗಳದಲ್ಲಿ ಸಾಮೂಹಿಕ ಈದ್ ನಮಾಜ್ ಮಾಡಲು ಅವಕಾಶ ಮಾಡಿಕೊಡಲಾಗಿದೆ. ಪ್ರತಿ ವರ್ಷ ಮಂಜೇರಿಯ ಚುಳ್ಳಕಾಡ್ನಲ್ಲಿರುವ ಸರ್ಕಾರಿ ಯುಪಿ ಶಾಲಾ ಮೈದಾನದಲ್ಲಿ ಈದ್ ನಮಾಜ್ ನಡೆಯುತ್ತಿತ್ತು. ಆದರೆ ಲೋಕಸಭಾ ಚುನಾವಣೆ ಸಿದ್ಧತೆಯ ಹಿನ್ನೆಲೆಯಲ್ಲಿ ಶಾಲೆಯ ಆವರಣದಲ್ಲಿ ನಮಾಜ್ ಅವಕಾಶ ಇರಲಿಲ್ಲ. ಮಸೀದಿಯಲ್ಲಿ ನಮಾಜ್ ಮಾಡೋಣ ಅಂದ್ರೆ ಸ್ಥಳದ ಕೊರತೆ ಇತ್ತು. ಏನ್ ಮಾಡುವುದೆಂದು ಮಸೀದಿ ಕಮಿಟಿಯವರು ಯೋಚಿಸುತ್ತಿದ್ದಾಗ ಅವರ ನೆರವಿಗೆ ಬಂದಿದ್ದು ಸ್ಥಳೀಯ ಕ್ರೈಸ್ತರು. ಸಿಎಸ್ಐ ಮಲಬಾರ್ ಡಯಾಸಿಸ್ ಅಡಿಯಲ್ಲಿ ನೂರ ನಲವತ್ತು ವರ್ಷಗಳಷ್ಟು ಹಳೆಯದಾದ ಈ ಚರ್ಚ್ ಮುಸ್ಲಿಮರಿಗೆ ಇದೇ ಮೊದಲ ಬಾರಿಗೆ ತನ್ನ ಅಂಗಳದಲ್ಲಿ ಈದ್ ನಮಾಜ್ ಮಾಡಲು ಅವಕಾಶ ಮಾಡಿಕೊಟ್ಟಿತು. ಈದ್ ನಮಾಜ್ಗೆ ಚರ್ಚ್ ಆವರಣದಲ್ಲಿ ನೆರೆದಿದ್ದ ಎರಡು ಸಾವಿರಕ್ಕೂ ಹೆಚ್ಚು ಮುಸ್ಲಿಂ ಪುರುಷರು, ಮಹಿಳೆಯರು ಮತ್ತು ಮಕ್ಕಳನ್ನ ಉದ್ದೇಶಿಸಿ ಮಾತನಾಡಿದ ಚರ್ಚ್ ಧರ್ಮಗುರು ಫಾದರ್ ಜಾಯ್ ಮಾಸಿಲಾಮಣಿ, ನಂಬಿಕೆಯ ಆಧಾರದ ಮೇಲೆ ಅವುಗಳನ್ನು ವಿಭಜಿಸುವ ಬದಲು ಮನಸ್ಸು ಮತ್ತು ಹೃದಯಗಳು ಒಂದುಗೂಡುವ ಮಹತ್ವವನ್ನ ಒತ್ತಿ ಹೇಳಿದರು. ಮನುಷ್ಯರ ಮೇಲಿನ ಪ್ರೀತಿ ಆಧ್ಯಾತ್ಮಿಕತೆಯಲ್ಲಿ ಅಂತಿಮವಾಗಿದೆ. ನಾವು ದ್ವೇಷದಿಂದ ದೂರವಿರಬೇಕು. ಇಂತಹ ಸಾಮರಸ್ಯದ ಏಕತೆ ಈಗಿನ ಅಗತ್ಯವಾಗಿದೆ ಎಂದು ಫಾದರ್ ಮಾಸಿಲಾಮಣಿ ಹೇಳಿದರು. ಇದು ವಿಶೇಷ ಸಂದರ್ಭ. ಈ ಘಟನೆಯನ್ನ ಅಲ್ಲಿಯ ಮುಸ್ಲಿಮರು ಕೂಡ ಉಲ್ಲಾಸದಾಯಕವಾಗಿಯೇ ನೆನೆಯುತ್ತಿದ್ದಾರೆ. ಈ ಬಾರಿ ನಾವು ಈದ್ ಪ್ರಾರ್ಥನೆಗಳನ್ನು ಸಲ್ಲಿಸಿದಾಗ ನಮಗೆ ಉಂಟಾದ ಭಾವನೆಯು ಭಿನ್ನವಾಗಿತ್ತು. ಚರ್ಚ್ ಕಾಂಪೌಂಡ್ನಲ್ಲಿ ನಡೆದ ಈ ಈದ್ ನಮಾಜ್ ಪ್ರಸ್ತುತ ಅವಶ್ಯಕತೆಯನ್ನ ಹೇಳ್ತಾ ಇತ್ತು. ಜನರನ್ನ ವಿಭಜಿಸಲು ಉದ್ದೇಶಪೂರ್ವಕ ಪ್ರಯತ್ನಗಳು ನಡೆಯುತ್ತಿರುವ ಈ ಸಮಯದಲ್ಲಿ ಇದು ಸರ್ವಧರ್ಮ ಸಾಮರಸ್ಯದ ದೊಡ್ಡ ಸಂದೇಶವನ್ನು ಕಳುಹಿಸಿದೆ. ಒಳ್ಳೆಯ ಮನುಷ್ಯರಾದ ನಾವು ವಿಭಜನೆಗಿಂತ ಒಗ್ಗೂಡಲು ಕಾರಣಗಳನ್ನು ಹುಡುಕಬೇಕು ಎಂದು ಕೊಟ್ಟಕಲ್ನ ಪೀಸ್ ಪಬ್ಲಿಕ್ ಸ್ಕೂಲ್ನ ಪ್ರಾಂಶುಪಾಲ ಜೌಹರ್ ಯಾಮ್ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಕೇರಳ ನದ್ವತುಲ್ ಮುಜಾಹಿದ್ದೀನ್ ಮುಖಂಡ ಸಹಾದುದ್ದೀನ್ ಸ್ವಲಾಯಿ ಪ್ರಾರ್ಥನೆ ನೆರವೇರಿಸಿ ಪ್ರವಚನ ನೀಡಿದರು. ಫಾದರ್ ಮಾಸಿಲಾಮಣಿ ಅವರನ್ನ ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಈದ್ ನಮಾಜ್ ನಿರ್ವಹಣೆಗೆ ಚರ್ಚ್ ಆವರಣದಲ್ಲಿ ಅವಕಾಶ ಸಿಗಬಹುದೇ ಎಂದು ಅನುಮಾನದೊಂದಿಗೆ ಕೇಳಲು ಸ್ಥಳೀಯ ಮುಸ್ಲಿಮರು ಚರ್ಚ್ ಆಡಳಿತಗಾರರ ಬಳಿ ಹೋದಾಗ ಅಲ್ಲಿ ಕಂಡ ಪ್ರತಿಕ್ರಿಯೆ ಖುದ್ದು ಮುಸ್ಲಿಮರೇ ಅಚ್ಚರಿಗೊಂಡಿದ್ದರು. ಚರ್ಚ್ನ ಧರ್ಮಗುರು ಸಹಿತ ಆಡಳಿತಗಾರರು ಮರು ಮಾತಾಡದೆ ಎಸ್ ಎಂದಿದ್ದರು. ಇಂತಹ ಸೌಹಾರ್ದ ಧಾರ್ಮಿಕ ಪರಂಪರೆ ಇಲ್ಲಿಗೆ ಹೊಸದೇನೂ ಅಲ್ಲ. ಮಂಜೇರಿಯಲ್ಲಿ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಸ್ಥಾಪಿತವಾದ ಹಿದಾಯತುಲ್ ಮುಸ್ಲಿಮೀನ್ ಸಭಾ ಎಂಬ ಮುಸ್ಲಿಂ ಸಂಘಟನೆಯ ಮೊದಲ ಮಹಾಸಭೆಯಲ್ಲಿ ಕ್ರೈಸ್ತ ನಾಯಕರಾದ ಚಾಕೋ ಮಾಸ್ತರ್ ಮತ್ತು ವರ್ಗೀಸ್ ಮಾಸ್ತರ್ ಅಂತಹರನ್ನ ಕರೆಯಲಾಗಿತ್ತು. ಸಂಸ್ಥೆಯ ಮೊದಲ ಅಧ್ಯಕ್ಷರನ್ನ ಸೂಚಿಸಿದವರು ಚಾಕೋ ಮಾಸ್ತರ್. ಮಲಬಾರ್ನಲ್ಲಿ ಧಾರ್ಮಿಕ ಐಕ್ಯವೇ ಅಂತಹದ್ದು, ಆ ಪರಂಪರೆ ಇನ್ನೂ ಮುಂದುವರೆದಿದೆ ಎಂದು ಹಳೆಯ ಘಟನೆಯನ್ನ ಸ್ಥಳೀಯರಾದ ಕೆಎನ್ಎಂ ಸಂಘಟನೆಯ ನಾಯಕ ಅಲಿ ಎಂಬುವವರು ನೆನಪಿಸಿಕೊಳ್ತಾರೆ.
ಕೇರಳದಲ್ಲಿ ಏನೋ ನಡೆಯುತ್ತಿದೆ ಎಂದು ಹುಯಿಲು ಎಬ್ಬಿಸಿ ರಾಜಕೀಯ ಲಾಭ ಪಡೆಯಲು ಬಯಸುವವರಿಗೆ ಕೇರಳದ ಇಂತಹ ನೈಜ ಸ್ಟೋರಿಗಳು ಬಾಯಿ ಮುಚ್ಚಿಸುತ್ತಿವೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.